ಓ ಸತ್ಯವಿಶ್ವಾಸಿಗಳೇ, ಗತ ಪ್ರವಾದಿಗಳ ಅನುಯಾಯಿಗಳಿಗೆ ಕಡ್ಡಾಯಗೊಳಿಸಿದಂತೆ ನಿಮ್ಮ ಮೇಲೂ ಉಪವಾಸ ವ್ರತವನ್ನು ಕಡ್ಡಾಯಗೊಳಿಸಲಾಗಿದೆ. ಇದರಿಂದ ನಿಮ್ಮಲ್ಲಿ ಧರ್ಮನಿಷ್ಠೆಯ ಗುಣವಿಶೇಷತೆಯುಂಟಾಗುವುದೆಂದು ಆಶಿಸಲಾಗಿದೆ. ಸೂರಾ ಅಲ್ ಬಕರ 183. ವೀಕ್ಷಕರೇ, ಉಪವಾಸ ಒಂದು ಆತ್ಮಶುದ್ಧೀಕರಣದ ಮಾರ್ಗ. ಮನುಷ್ಯ ಧಾರ್ಮಿಕನಾಗಿ, ಆಧ್ಯಾತ್ಮಿಕನಾಗಿ ದೇವನಿಗೆ ಎಷ್ಟು ನಿಷ್ಠಾವಂತನಾಗಿದ್ದಾನೆ ಎಂಬುದನ್ನು ಇದು ತಿಳಿಸುತ್ತದೆ. ಉಪವಾಸ ಎಂದರೆ ಊಟ ಮಾಡದೇ ಇರುವುದು. ಉಪವಾಸಾಚರಣೆ ನಿರಶನ, ಲಂಘನ, ನಿರಾಹಾರನ ಇತ್ಯಾದಿ ಅರ್ಥಗಳು ಕನ್ನಡ ನಿಘಂಟಿನಲ್ಲಿದೆ. ಇಂಗ್ಲಿಷ್ನಲ್ಲಿ ಫಾಸ್ಟ್ ಅಥವಾ ಫಾಸ್ಟಿಂಗ್, ಅರಬಿಕ್ನಲ್ಲಿ ಸೌಮ್, ಸಿಯಾಮ್ ಎಂಬ ಅರ್ಥ ಪ್ರಯೋಗಗಳು ಕೂಡ ಇವೆ. ಉಪವಾಸವು ಒಂದು ಅವಧಿಯಿಂದ ಮತ್ತೊಂದು ಅವಧಿಯವರೆಗೆ ಸ್ವಲ್ಪ ಅಥವಾ ಸಂಪೂರ್ಣ ಆಹಾರ ಪಾನೀಯ ಅವೆರಡರ ಇಚ್ಛೆಯುಳ್ಳ ಲಂಘನ, ಕಡಿತ ಎಂಬ ವಿವರಣೆಯನ್ನು ಸಹ ಈ ಉಪವಾಸಕ್ಕೆ ನೀಡಬಹುದು. ಕುರ್ಆನ್ ಹೇಳಿರುವಂತೆ ಉಪವಾಸವು ಗತಕಾಲದ ಎಲ್ಲ ಸಮುದಾಯದ ಜನರಿಗೂ ಕಡ್ಡಾಯವಾದ ಒಂದು ಕರ್ಮವಾಗಿತ್ತು. ಎಲ್ಲ ಧರ್ಮಗಳು ತಮ್ಮ ಆಧ್ಯಾತ್ಮಿಕ ಶಕ್ತಿಯ ಉತ್ತೇಜನಕ್ಕಾಗಿ ಉಪವಾಸ ಮಾಡಲು ಬೋಧಿಸುತ್ತದೆ. ಉಪವಾಸ ಒಂದು ಆಧ್ಯಾತ್ಮಿಕ ಕ್ರಿಯೆ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ, ರಾಜಕೀಯವಾಗಿ ಒಂದು ಶಕ್ತಿಯಾಗಿ ಅಥವಾ ಒಂದು ಮುಕ್ತಿಯಾಗಿ, ಒಂದು ಅಸ್ತ್ರವಾಗಿ ಸಮಾಜದಲ್ಲಿ ಬೆಳೆದಿದೆ. ಅಲ್ಲದೆ ವೈಜ್ಞಾನಿಕವಾಗಿಯೂ ವೈದ್ಯಕೀಯವಾಗಿಯೂ ಉಪವಾಸಕ್ಕೆ ಹೆಚ್ಚು ಪ್ರಾಶಸ್ತ್ಯವಿದೆ. ಧಾರ್ಮಿಕರು ಆಧ್ಯಾತ್ಮಿಕ ಅಥವಾ ಆತ್ಮನಿಯಂತ್ರಣಕ್ಕೆ, ಆಧ್ಯಾತ್ಮಿಕತೆಗೆ ಉಪವಾಸವನ್ನು ಆಚರಿಸಿದರೆ, ಅಧಾರ್ಮಿಕರು ದೇಹದಂಡನೆಗೋ, ಬೊಜ್ಜು ಕರಗಿಸಲು, ಮಾನಸಿಕ ಅಭಿಲಾಷೆಯನ್ನು ಈಡೇರಿಸಲು ಉಪವಾಸವನ್ನು ಆಚರಿಸುತ್ತಾರೆ. ಎಲ್ಲ ಧರ್ಮಗಳಲ್ಲಿಯೂ ಉಪವಾಸಕ್ಕೆ ಒಂದೊಂದು ರೀತಿಯ ಸ್ಥಾನವಿದೆ. ಒಂದೊಂದು ಧರ್ಮ ಒಂದೊಂದು ರೀತಿಯಲ್ಲಿ ಉಪವಾಸವನ್ನು ಆಚರಿಸುತ್ತದೆ. ಕೆಲವರಿಗೆ ಮುಂಜಾನೆಯಿಂದ ಮುಸ್ಸಂಜೆಯವರೆಗೆ ಅನ್ನ ಪಾನೀಯ ನಿಷಿದ್ಧವಾದರೆ, ಇನ್ನು ಕೆಲವರಿಗೆ ಬೇಯಿಸಿದ ಆಹಾರ ಪಾನೀಯಗಳು ನಿಷಿದ್ಧ. ಕೆಲವರಿಗೆ ಪಾನ ಮಾಡಬಹುದು, ಆದರೆ ಘನ ಆಹಾರಗಳು ನಿಷಿದ್ಧ. ಕೆಲವರಿಗೆ ಹಣ್ಣು ಹಂಪಲುಗಳನ್ನು ತಿನ್ನಬಹುದು, ಕೆಲವರಿಗೆ ಮಾಂಸ ಪದಾರ್ಥಗಳು ನಿಷಿದ್ಧ. ಹೀಗೆ ಧರ್ಮದಲ್ಲಿ ಉಪವಾಸ ಆಚರಣಾ ಕರ್ಮ ವಿಧಾನಗಳು ಕೂಡ ವಿಭಿನ್ನವಾಗಿದೆ. ಸಾಮಾಜಿಕ, ಸಾಂಸ್ಕೃತಿಕ, ವೈದ್ಯಕೀಯ, ವೈಜ್ಞಾನಿಕ, ರಾಜಕೀಯದಲ್ಲಿಯೂ ಕೂಡ ಉಪವಾಸಕ್ಕೆ ವಿಭಿನ್ನ ಸ್ಥಾನಮಾನಗಳಿದ್ದರೂ ಕುರ್ಆನ್ ಉಪವಾಸವನ್ನು ಕೆಡುಕನ್ನು ತಡೆಯುವ ಅಸ್ತ್ರದಂತೆ ಪಾಪಗಳಿಂದ ವಿಮೋಚಿತರಾಗಲು, ಧರ್ಮನಿಷ್ಠರಾಗಲು ಉಪವಾಸವನ್ನು ಆಚರಿಸಬೇಕು ಎಂದಿದೆ. ಮನುಷ್ಯನಲ್ಲಿ ನೆಲೆಗೊಂಡಿರುವ ಕಾಮ, ಮದ, ಮತ್ಸರ, ಲೋಭ, ಅಹಂಕಾರ, ದುರಹಂಕಾರದಂತಹ ಆತ್ಮ ಅಸ್ವಸ್ಥತೆಯನ್ನು ಕೆಡಿಸುವ ಶೈತಾನಿಯತ್ತನ್ನು ತಡೆಯಲು ಉಪವಾಸವು ಒಂದು ಗುರಾಣಿಯಾಗಿದೆ ಎಂದು ಕುರ್ಆನ್ ಹೇಳುತ್ತದೆ. ಎಲ್ಲ ಪಾಪಗಳಿಂದ ಮುಕ್ತನಾಗಿ ಸದ್ಗುಣಗಳಿಂದ ಕೂಡಿ ಇಂದ್ರಿಯ ವಿಷಯ ಭೋಗವನ್ನು ತ್ಯಜಿಸುವುದೇ ಉಪವಾಸ ಎಂದು ಭವಿಷ್ಯ ಪುರಾಣಗಳು ನುಡಿಯುತ್ತದೆ. ಹಿಂದೂ ಧರ್ಮದ ಧಾರ್ಮಿಕ ಆಚರಣೆಗಳಲ್ಲಿ ಉಪವಾಸ ಒಂದು ಪ್ರಮುಖ ಅಂಗ.
ಭಾರತದ ಕೆಲವು ಭಾಗಗಳಲ್ಲಿ ಆಚರಿಸಲಾಗುವಂತಹ ಕರ್ವಾಚತ್ ಒಂದು ಬಗೆಯ ಉಪವಾಸ. ಇದರಲ್ಲಿ ವಿವಾಹಿತ ಸ್ತ್ರೀಯರು ತಮ್ಮ ಗಂಡಂದಿರ ಯೋಗಕ್ಷೇಮಕ್ಕಾಗಿ, ಅಭ್ಯುದಯಕ್ಕಾಗಿ ಮತ್ತು ದೀರ್ಘಾಯುಷ್ಯಕ್ಕಾಗಿ ಉಪವಾಸ ಆಚರಿಸುತ್ತಾರೆ. ಪಾಪಗಳ ಪ್ರಾಯಶ್ಚಿತಕ್ಕಾಗಿ ಆಚರಿಸುವ ಉಪವಾಸ ಕರ್ಮಗಳು ಸಹ ಇಂದು ಚಾಲ್ತಿಯಲ್ಲಿದೆ. ಪಾಪಗಳ ಪ್ರಾಯಶ್ಚಿತವಾಗಿ ಆಚರಿಸುವ ಉಪವಾಸ, ಸರ್ವಸಾಧಾರಣವಾಗಿರುವ ಏಕಾದಶಿ ಉಪವಾಸ, ನವರಾತ್ರಿಯ ಶಿವರಾತ್ರಿಯಂದು ಆಚರಿಸುವ ಉಪವಾಸ, ವಿಶೇಷವಾಗಿ ಹರಕೆಯ ಹಬ್ಬಗಳ ಉಪವಾಸವು ಹೆಚ್ಚಿನ ಜನರಲ್ಲಿ ಪಾಲನೆಯಲ್ಲಿದೆ. ಹಿಂದೂಗಳಲ್ಲಿ ಜಾತಿ ವ್ಯವಸ್ಥೆ ಹೆಚ್ಚಾಗಿರುವುದರಿಂದ ಎಲ್ಲರೂ ಒಂದೇ ರೀತಿಯ ಉಪವಾಸ ಕ್ರಮವಲ್ಲ. ಒಂದೊಂದು ಜಾತಿಗೆ ಒಂದೊಂದು ರೀತಿಯ ಉಪವಾಸವಿದೆ. ಹಾಗೆಯೇ ಕೃಷ್ಣ ಜನ್ಮಾಷ್ಟಮಿ, ಗಣೇಶ್ ಚತುರ್ಥಿ, ರಾಮನವಮಿ, ಹರತಾಲಿಕ ಉಪವಾಸಗಳು, ಶುಕ್ರವಾರ, ಮಂಗಳವಾರ, ಗುರುವಾರದ ಉಪವಾಸಗಳು ಚಾಲ್ತಿಯಲ್ಲಿವೆ. ಜೈನರು ಸಹ ಉಪವಾಸವನ್ನು ಆಚರಿಸುತ್ತಾರೆ. ಮಹಾವೀರನು ಸಿದ್ಧಿಯನ್ನು ಪಡೆಯುವುದಕ್ಕಿಂತ ಮುಂಚೆ ಅನೇಕ ಘಟ್ಟಗಳಲ್ಲಿ ಉಪವಾಸ ಆಚರಿಸಿದ್ದಾನೆ. 3 ದಿನಗಳ ಉಪವಾಸವನ್ನು ಆಚರಿಸಿದ ಕಾರಣಕ್ಕಾಗಿ ಜೈನರು ಉಪವಾಸಾಚರಣೆಯ ವಿಧಿಗಳು ಇವೆ. ಬುದ್ಧನು ಕಠಿಣ ರೀತಿಯ ಉಪವಾಸವನ್ನು ನಿಷೇಧಿಸಿದವನಾದರೂ ಬುದ್ಧರಲ್ಲೂ ಉಪವಾಸಕ್ಕೆ ಒಂದು ಪ್ರಾಮುಖ್ಯತೆ ಇದೆ. ಬುದ್ಧ ನಿರ್ವಾಣ ಪಡೆದ ದಿನಕ್ಕೆ 5 ದಿನಗಳ ಮುಂಚೆ ಅವರು ಉಪವಾಸವನ್ನು ಪ್ರಾರಂಭಿಸುತ್ತಾರೆ. ಯಹೂದ್ಯರಲ್ಲೂ ವಾಡಿಕೆಯಂತೆ ಪ್ರಾಯಶ್ಚಿತವಾಗಿ ಉಪವಾಸವನ್ನು ಮಾಡಲಾಗುತ್ತದೆ. ಪ್ರವಾದಿ ಮೋಸ ಪ್ರವಾದಿ ಆಗುವುದಕ್ಕಿಂತ ಮುಂಚೆ 40 ದಿನಗಳ ಕಾಲ ಉಪವಾಸವನ್ನು ಆಚರಿಸಿದ್ದರು. ಧರ್ಮೋಪದೇಶ ಬೆಟ್ಟವಾದ ಹೀರ್ ಅಥವಾ ತೂರ್ ಮೋಸಸ್ ಹೋಗಿದ್ದು ಗುರುವಾರ, ಅಲ್ಲಿಂದ ಹಿಂತಿರುಗಿದ್ದು ಸೋಮವಾರ ಮತ್ತು ಗುರುವಾರ. ಆದ್ದರಿಂದ ಈ ದಿನಗಳು ಕ್ರೈಸ್ತರಿಗೆ ಮತ್ತು ಯಹೂದಿಯರಿಗೆ ಪವಿತ್ರ ದಿನಗಳಾಗಿದ್ದವು. ಈ ಪವಿತ್ರ ದಿನಗಳಲ್ಲಿ ಉಪವಾಸವನ್ನು ಆಚರಿಸುತ್ತಾರೆ. ಲೆಂಟಿನ್ 40 ದಿನಗಳು ಎಂಬ ದಿನಗಳು, ರೊಗೇಷನ್ ದಿನಗಳು, ಶುಕ್ರವಾರದ ಉಪವಾಸದ ದಿನಗಳು. ರೋಮ್ ಮತ್ತು ಇಂಗ್ಲೆಂಡಿನ ಚರ್ಚುಗಳು ಉಪವಾಸ ಆಚರಿಸಬಹುದೆಂದು ತೀರ್ಮಾನಿಸಿದೆ. ಈ ದಿನಗಳಲ್ಲಿ ದೀಕ್ಷೆ ಪಡೆಯುವವರು ದೀಕ್ಷೆ ಪಡೆಯುವ ಉಪವಾಸವನ್ನು ಆಚರಿಸಬೇಕು. ಕ್ರೈಸ್ತನು ಮಾಡಿದ 40 ದಿನಗಳ ಉಪವಾಸದ ನೆನಪಿಗಾಗಿ ಲೆಂಟ್ ಎಂಬ 40 ದಿನಗಳ ಉಪವಾಸವನ್ನು ಕ್ರೈಸ್ತರು ಆಚರಿಸುತ್ತಾರೆ. ಎಲ್ಲ ಧರ್ಮಗಳು ವಿಧಿಸಿರುವ ಉಪವಾಸಾಚರಣೆಯ ಪರಿಕಲ್ಪನೆಯು ಒಂದೇ ಆಗಿದೆ, ಆತ್ಮಶುದ್ಧಿ. ಎಲ್ಲ ಪಾಪಗಳಿಂದ ಮುಕ್ತವಾಗಬೇಕೆಂಬುದು ಧರ್ಮಗಳು ಬೋಧಿಸುತ್ತದೆ. ಮನುಷ್ಯನು ಆಹಾರದ ಅತಿರೇಕದಿಂದ ತಾಮಸ ಪ್ರವೃತ್ತಿ ಹೆಚ್ಚಿ ಮನಸ್ಸು ಸನ್ಮಾರ್ಗದಿಂದ ವಿಮುಖವಾಗುತ್ತದೆ. ಉಪವಾಸವು ಶರೀರದಲ್ಲಿ ಶಕ್ತಿ ಸಂಚಯ ಉಂಟಾಗಿ ಮಾನಸಿಕ ಶಾಂತಿಯ ಅನುಭೂತಿಯನ್ನು ನೀಡುತ್ತದೆ. ಲಘು ಫಲಹಾರ ಉಪವಾಸವಲ್ಲ, ನಿರಾಹಾರಿಯಾಗುವುದೇ ಉಪವಾಸ. ಉಪವಾಸದಿಂದ ಭಗವಂತನ ಸಾಮೀಪ್ಯದ ಸುಖವನ್ನು ಅನುಭವಿಸಬೇಕು. ಬೈಬಲ್ ಈ ರೀತಿ ಹೇಳುತ್ತದೆ, ಆಗ ನೀನು ಉಪವಾಸವನ್ನು ಮಾಡುತ್ತೀ ಎಂದು ಜನರಿಗೆ ಕಾಣದಿದ್ದರೂ ಅಂತರಂಗದಲ್ಲಿರುವ ನಿನ್ನ ತಂದೆಗೆ ಕಾಣುವುದು ಮತ್ತು ಅಂತರಂಗದಲ್ಲಿ ನೋಡುವ ನಿನ್ನ ತಂದೆಯೇ ಬಹಿರಂಗವಾಗಿ ನಿನಗೆ ಪ್ರತಿಫಲ ಕೊಡುವನು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೀಗೆ ಹೇಳುತ್ತಾರೆ, ಉಪವಾಸವು ಕೇವಲ ಅನ್ನ ಪಾನೀಯಗಳನ್ನು ವರ್ಜಿಸುವುದಲ್ಲ, ಉಪವಾಸವು ಅನಗತ್ಯ ಮಾತುಗಳನ್ನು ಮತ್ತು ಅಶ್ಲೀಲ ಮಾತುಗಳನ್ನು ವರ್ಜಿಸುವುದಾಗಿದೆ.
ಸರ್ವಭೋಗ ವರ್ಜಿತ ಎಂದು ಭವಿಷ್ಯ ಪುರಾಣದಲ್ಲಿ ಹೇಳಿದೆ. ಎಲ್ಲ ಭೋಗ ವಿಲಾಸವನ್ನು ವಿಸರ್ಜಿಸುವುದು ಉಪವಾಸದ ಮುಖ್ಯ ಅಂಗವಾಗಿದೆ. ಬೈಬಲ್ನಲ್ಲಿ ಈ ರೀತಿ ಹೇಳಲಾಗಿದೆ, ನೀವು ಉಪವಾಸ ಮಾಡುವಾಗ ಕಪಟಿಗಳ ಹಾಗೆ ವ್ಯಸನದ ಮುಖ ಮಾಡಿಕೊಳ್ಳಬೇಡಿ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೀಗೆ ಹೇಳುತ್ತಾರೆ, ಯಾರು ಸುಳ್ಳು ಹೇಳುವುದನ್ನು ಮತ್ತು ಅದರೊಂದಿಗಿರುವ ಪ್ರವೃತ್ತಿಗಳನ್ನು ತೊರೆಯುವುದಿಲ್ಲವೋ ಅವನು ತನ್ನ ಅನ್ನ, ಆಹಾರ ಮತ್ತು ಪಾನೀಯಗಳನ್ನು ತೊರೆಯಬೇಕೆಂಬ ಅಗತ್ಯವೂ ಅಲ್ಲಾಹನಿಗಿಲ್ಲ. ಹಾಗೆಯೇ ನೀವು ಉಪವಾಸ ಮಾಡುತ್ತಿರುವುದು ಡಂಗುರ ಹೊಡೆದು ಸಾರುವುದನ್ನು ಅಥವಾ ಇತರರು ಹೇಳುತ್ತಾರೆಂಬ ಕಾರಣಕ್ಕೆ ಉಪವಾಸ ಮಾಡುವುದು ಕೂಡ ತಪ್ಪಾಗಿದೆ ಎಂದು ಬೈಬಲ್ ಹೇಳುತ್ತದೆ. ಆಧ್ಯಾತ್ಮಿಕವಾಗಿ ದೇವನಿಗೆ ಹತ್ತಿರವಾಗಲು ಉಪವಾಸವು ಒಂದು ಉತ್ತಮವಾದ ಮಾರ್ಗವಾಗಿದೆ. ಮುಸ್ಲಿಮರು ರಂಜಾನ್ ತಿಂಗಳಲ್ಲಿ ಆಚರಿಸುವ ಉಪವಾಸದ ವಿವರಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಅಲ್ಲಿವರೆಗೆ ಈ ವಿಡಿಯೋ ಶೇರ್ ಮಾಡಿ.